Sharath Bachegowda ji and uh, Mister Vinod Kumar and all his team. We congratulate him for uh, launching uh, W T C water, tea and coffee machine in uh, Bangalore. It's a good initiative, and uh, probably it's a complete tea stall, like ready-made tea stall, so it will be uh, good for some uh, differently abled uh, uh, people and also uh, unemployed youth that can make use of this. Congratulations, Mister Vinod. Thank you.
Patil.
ಆ್ಯಂಡ್ ನಮ್ಮ ಶರಣ್ ಕುಮಾರ್ ಪಾಟೀಲ್ ಸರ್ ಅವರ ತಂದೆಯವರು ಸ್ವತಂತ್ರ ಹೋರಾಟಗಾರರಾಗಿದ್ದವರು. ಆದರೂ ಕೂಡ ಪಾಟೀಲ್ರವರು ಆ, ಒಬ್ಬ ವಿದ್ಯಾರ್ಥಿ ಹೋರಾಟಗಾರರಾಗಿ ಜನ ಮನ ಗೆದ್ದು, ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ಆ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಹೀಗೆ ಮೆಟ್ಟಿಲೇರುತ್ತಾ ಬಂದು ಆ, ಜನರ ಮನ್ನಣೆಯಿಂದ ಈಗ ಆ, ವೈದ್ಯಕೀಯ ವೈದ್ಯಕೀಯ ಶಿಕ್ಷಣ ಸಚಿವಾಲಯಕ್ಕೆ ಇವರು ಹೇಳಿ ಮಾಡಿಸಿದ ಮುಕುಟ. ಇಂತಹ ಕಲಿತ ಸೇವೆ ಮನೋಭಾವವುಳ್ಳ ನಾಯಕರು ನಮ್ಮ ನಾಡಿಗೆ ಮತ್ತಷ್ಟು ಬೇಕಾಗಿದ್ದಾರೆ. Thank you so much for being here today, sir. And to talk about our Sharath Bachegowda sir.
ನನ್ನ ಹೆಸರು ವಿನೋದ್ ಕುಮಾರ್. ನಾನು ಹುಟ್ಟಿದ್ದು ಆಂಧ್ರದಲ್ಲಾದರೂ ನಾನು ಓದಿದ್ದು ಬೆಳೆದಿದ್ದೆಲ್ಲ ಕರ್ನಾಟಕದಲ್ಲೇ. ಸೊ ಹೊಸಕೋಟೆ ಹುಡುಗ ನಾನು. ಆ, ನಾನು ಹೈದರಾಬಾದಲ್ಲಿ ಜೆಮ್ ಓಪನ್ ಕ್ಯೂಬ್ ಟೆಕ್ನಾಲಜೀಸ್ ಅನ್ನೋ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಏಯ್ಟ್ ಇಯರ್ಸ್ ಆಯಿತು. ನೀವೆಲ್ಲ ಕೇಳಿರ್ತೀರಾ, ಗೋಲ್ಡ್ ಎ ಟಿ ಎಮ್, ಇಂಡಿಯಾದಲ್ಲಿ ಫಸ್ಟ್ ಮೊಟ್ಟ ಮೊದಲನೆಯ ಗೋಲ್ಡ್ ಎ ಟಿ ಎಮ್ ಅದು ಮಾಡಿದ್ದು ಕೂಡ ನಾವೇ. ಪ್ರಪಂಚದ ಮೊಟ್ಟ ಮೊದಲನೆಯ ಡಬ್ಲ್ಯೂ ಟಿ ಸಿ ಮಿಷಿನ್ ಕೂಡ ಮಾಡಿದ್ದು ನಾವೇ. ಸೊ ಡೈರೆಕ್ಟಾಗಿ ನಿಮ್ಮನ್ನ ಮೇಟ್ ಭೇಟಿ ಮಾಡದಿದ್ರು ನೀವೆಲ್ಲ ಆಲ್ರೆಡಿ ನನ್ನ ಬಗ್ಗೆ ನ್ಯೂಸಲ್ಲಿ ಪ್ರಮೋಟ್ ಮಾಡಿದ್ದೀರಾ. ಸೊ ತುಂಬ thanks for that. And ಇವತ್ತು ಆ, ಕರ್ನಾಟಕದಲ್ಲಿ ನಾವು W T C machine launch ಮಾಡೋಕ್ಕೆ ಬಂದಿದ್ದೀವಿ. ಮಿನಿಸ್ಟರ್ ಶರಣ್ ಪಾಟೀಲ್ ಅವ್ರು ಬಂದರು, ಎಮ್ ಎಲ್ ಎ ಶರತ್ ಬಚ್ಚೇಗೌಡ ಅವ್ರು ಬಂದರು. ಸೊ ಅವ್ರ ಕೈ ಮೇಲೆಯಿಂದ ಇವತ್ತು ನಮಗೆ ಡಬ್ಲ್ಯೂ ಟಿ ಸಿ ಮಿಷಿನ್ ಬೆಂಗಳೂರಲ್ಲಿ ಲಾಂಚ್ ಆಗಿದೆ. ಈ ಡಬ್ಲ್ಯೂ ಟಿ ಸಿ ಮಿಷಿನ್ ಏನಂದರೆ, ಒಂದು ಸಿಂಪಲ್ ವರ್ಡ್ಸಲ್ಲಿ ಹೇಳ್ಬೇಕಂದ್ರೆ, ಒಂದು tea shop without tea master. ಇದೊಂದು ಟೀ ಶಾಪಲ್ಲಿ ಮಾಡೋ ಪ್ರತಿ ಕೆಲಸ ಮಾಡುತ್ತೆ, ಬಟ್ ಇದಕ್ಕೆ ಹೆಲ್ಪರ್ ಬೇಕಿಲ್ಲ, ಟೀ ಮಾಸ್ಟರ್ ಬೇಕಿಲ್ಲ. ಆ, ನೀವು ನೋಡ್ಬೋದು, ನನ್ನ ಹಿಂದೆ ಮೆಷಿನ್ ಇದೆ. ಇದು ಬಂದು ಟೀ ಕೊಡುತ್ತೆ, ಕಾಫಿ, ಲೆಮನ್ ಟೀ, ಬಾದಾಮ್ ಮಿಲ್ಕ್, ಬಿಸ್ಕೆಟ್ಸ್, ವಾಟರ್ ಬಾಟಲ್ಸ್ ಎಲ್ಲ ಕೊಡುತ್ತೆ ಒಂದೇ ಮೆಷಿನಲ್ಲಿ. ಆ್ಯಂಡ್ ಇದಕ್ಕೆ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಎಲ್ಲ ಬೇಕಿಲ್ಲ. ಜಸ್ಟ್ ನೀವು ಸ್ಕ್- ಆ, ಪ್ರತಿ ಪ್ರಾಡಕ್ಟ್ಗೆ ಒಂದು ಸ್ಕ್ಯಾನ್ ಇರುತ್ತೆ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಬೇಕಾದ ನಿಮಗೆ ಬೇಕಾದಂಥ ಪ್ರಾಡಕ್ಟ್ ಬ ಹೊರಗಡೆ ಬರುತ್ತೆ. ಆ್ಯಂಡ್ ಇದು ನಾವು ಪಬ್ಲಿಕ್ ಪ್ಲೇಸಲ್ಲಿ ಇಡ್ತೀವಂತ ಇದಕ್ಕೆ ಸೆಲ್ಫ್ ಕ್ಲೀನಿಂಗ್ ಕೂಡ ಅದೇ ಮಾಡ್ಕೊಳ್ಳುತ್ತೆ. ಸೊ ಮನುಷ್ಯರು ಯಾರು ಬೇಕಿಲ್ಲ ಕ್ಲೀನ್ ಮಾಡೋದಕ್ಕೆ. ಮತ್ತು ಇದು ಕಂಪ್ಲೀಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗಿಂದ ಮಾಡಿದ್ದು. ಇದಕ್ಕೆ ಆಲ್ರೆಡಿ ಚೈನಾ, ಇಂಡಿಯಾ, ಜರ್ಮನಿಯಿಂದ ಪೇಟೆಂಟ್ ಕೂಡ ಬಂದಿದೆ ನಮಗೆ. ಆ್ಯಂಡ್ ಇದು ಸಿ ಇ ಸರ್ಟಿಫೈಡ್ ಕೂಡ. ಆ್ಯಂಡ್ ಈ ಮೆಷಿನ್ ತೊಗೊಳ್ಳೋಕ್ಕೆ ಎಸ್ ಬಿ ಐ ಲೋನ್ ಕೂಡ ಕೊಡ್ತಿದೆ. ಎಲ್ಲ ಕಡೆಯಿಂದ ಇದಕ್ಕೆ ಸಪೋರ್ಟ್ ಸಿಕ್ಕಿದೆ. ನಾವು ಯಾವಾಗಲಾದ್ರೂ ಆಂಧ್ರದಲ್ಲಿ ಲಾಂಚ್ ಮಾಡೋದು, ಎಲ್ಲ ಡಿಸ್ಟ್ರಿಕ್ಟಲ್ಲೂ ಎಲ್ಲ ಊರು ಆಲ್ರೆಡಿ ರೀಚ್ ಆಗಿದೆ. ಇವಾಗ ನಾವು ಇಡೀ ಭಾರತ ದೇಶದಲ್ಲಿ ಪ್ರತಿ ಊರಿಗೂ ಸೇರಿಸ್ಬೇಕಂತ ಪ್ರಯತ್ನದಲ್ಲಿದ್ದೀವಿ. ಸೊ ಆ ಪ್ರಯತ್ನದಲ್ಲಿ ಇವಾಗ ಇವತ್ತು ಕರ್ನಾಟಕದಲ್ಲಿ ಲಾಂಚ್ ಮಾಡ್ತಿದ್ದೀವಿ. ಆ್ಯಂಡ್ ಕರ್ನಾಟಕದಿಂದ ಸಿಕ್ಕಾಪಟ್ಟೆ ನಮಗೆ ಆಲ್ರೆಡಿ ಎಂಕ್ವೈರೀಸ್ ಬಂದಿದೆ, ಆರ್ಡರ್ಸ್ ಇದೆ. ಸೊ ಇವತ್ತು ಅಫಿಷಿಯಲಾಗಿ ಲಾಂಚ್ ಮಾಡಿದ್ವಲ್ಲ, ನಾಳೆಯಿಂದ ನೀವು ಈ ಮೆಷಿನ್ಸ್ನ ಕರ್ನಾಟಕದಲ್ಲಿ ಕೂಡ ನೋಡ್ತೀರಾ. ಆ್ಯಂಡ್ ತುಂಬ ಶೀಘ್ರದಲ್ಲೇ ಪ್ರತಿ ಊರಲ್ಲಿ ಈ ಮಿಷಿನ್ಸ್ ನೀವು ನೋಡ್ತೀರಾ.
ನನ್ನ ಹೆಸರು ಪಾರ್ವತಮ್ಮ. ನಾನು ಹೊಸಕೋಟೆಯಿಂದ ಬಂದಿದ್ದೇನೆ. ಈ W T C machine launch ಆಗಿರೋದು ಅದು ಬೆಂಗಳೂರಲ್ಲಿ ತುಂಬ ಖುಷಿ ತಂದ ವಿಷಯ.
ಅದರಲ್ಲೂ ಈ ಥರ ಮಿಷಿನ್ ನಾನು ಕೇಳ್ಪಟ್ಟಿದ್ದು ಫಾರಿನಲ್ಲಿ ಇದೆ ಅಂತ. ಈಗ ನಮ್ಮ ಇಂಡ್ಯಾದಲ್ಲಿ ಮತ್ತು ಈ ಬೆಂಗಳೂರು, ಕರ್ನಾಟಕ ಬೆಂಗಳೂರಲ್ಲಿ ಲಾಂಚ್ ಆಗಿರೋದು ತುಂಬ ಖುಷಿಯ ವಿಷಯ.
ಈ ಥರದ ಆಟೋಮೇಟೆಡ್ ವೆಂಡಿಂಗ್ ಮಷೀನ್ಸ್ ನಾವು ಏರ್ಪೋರ್ಟಲ್ಲಿ ಅಥವಾ ಯಾವುದೋ ಫಾರಿನ್ ಕಂಟ್ರಿಗೆ ಹೋದಾಗ ಮಾತ್ರ ನೋಡ್ತಿದ್ವಿ. ಈಗ ನಮ್ಮೂರಲ್ಲಿ, ನಮ್ಮ ಬೆಂಗಳೂರಲ್ಲಿ ಈ ಥರದೊಂದು ಮಷೀನ್ ಬಂದಿರೋದು ತುಂಬಾ ಖುಷಿಯಾಗಿದೆ. ಜೊತೆಗೆ ಯಾರಾದರೂ ಅಂಗವಿಕಲರು ಅಥವಾ ಒಂದು ಲೇಡಿ ಅಥವಾ ಒಂದು ಯಾರೇ ಸ್ಟೂಡೆಂಟ್ ಆಗಿರ್ಬೋದು, ಅವರು ತಮ್ಮ ಇನ್ಕಮ್ಗಾಗಿ ಒಂದು ಹೋಟೆಲ್ ಸ್ಟಾರ್ಟ್ ಮಾಡೋದು ಅಥವಾ ಕಾಫಿ ಟೀನ ಹೊರಗಡೆ ಹೋಗಿ ಕೊಡೋದು, ಇದು ಅವರ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಕೆಲವ್ರಿಗೆ ಆಗೋದಿಲ್ಲ ಈ ಥರ ಹೋಗಿ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ. ಅವರಿಗೆ ಒಂದು ಇನ್ವೆಸ್ಟ್ಮೆಂಟ್, ಒಂದು ಸೆಕ್ಯೂರಿಟಿ ಇನ್ಕಮ್ ಈ ಮಷಿನಿಂದ ಉಪಯೋಗ ಆಗೋದ್ರಿಂದ ಸೊ ಅದು ಕೂಡ ಖುಷಿ ಕೊಟ್ಟಿದೆ. ಆಮೇಲೆ ಇದು ಆರ್ಟಿಫಿಷಿಯಲ್ ಲರ್ನಿಂಗ್ ಮತ್ತು ಮಷೀನ್ ಲರ್ನಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈ ಥರ ಟೆಕ್ನಾಲಜಿ ಎಲ್ಲ ಕಡೆ ಬರ್ತಾಯಿದೆ. ಆದರೆ ಅದು ನಮ್ಮ ಕಾಮನ್ ಜನ, ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಉಪಯೋಗ ಆಗಬೇಕು. ಈ ಥರದೊಂದು ಮಷೀನ್ ನಮ್ಮ ಮೆಟ್ರೋ ಸ್ಟೇಷನ್ಸಲ್ಲಿ, ಬಸ್ ಸ್ಟಾಪ್ಸಲ್ಲಿ, ಹಾಸ್ಪಿಟಲ್ಸಲ್ಲಿ ಎಲ್ಲಿ ಜನಕ್ಕೆ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಬರೋದ್ರಿಂದ ನಮ್ಮೆಲ್ಲರಿಗೂ ಉಪಯೋಗ ಆಗತ್ತೆ. ಅದರಿಂದ ನಂಗೆ ತುಂಬ ಸಂತೋಷ ಇದೆ.